ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಹೊಸಪಳ್ಳ್ಯ ಲೋಕೇಶ್ ನೇತೃತ್ವದಲ್ಲಿ ರೈತ ದಿನಾಚರಣೆ ಕಾರ್ಯಕ್ರಮ ಕುರಿತು ಸುದ್ದಿಗೋಷ್ಠಿ ಇವತ್ತು ಎಲ್ಲ ತಾಲೂಕಿನ ರೈತ ಸಂಘಟನೆಯ ಹಿರಿಯರು ಯುವ ಘಟಕದವರು ಎಲ್ಲ ರೈತ ಬಾಂಧವರು ಸಾರ್ವಜನಿಕರ ಸಹಕಾರದೊಂದಿಗೆ ಮಾಧ್ಯಮ ಬಂಧುಗಳು ಮತ್ತು ಪೊಲೀಸ್ ಇಲಾಖೆ ಸಹಕಾರದೊಂದಿಗೆ ಒಂಬತ್ತನೇ ವರ್ಷದ ರೈತರ ದಿನಾಚರಣೆಯನ್ನು ಇದೇ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಸೋಮವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮಾಡ್ತಾಯಿದ್ವಿ ಈ ಕಾರ್ಯಕ್ರಮಕ್ಕೆ ಹಲವು ಶ್ರೀಗಳು ಜನಪ್ರತಿನಿಧಿಗಳು ಆಗಮಿಸ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ ಏನು ವರ್ಷ ವರ್ಷದಂತೆ ಸುಮಾರು ಜನ ರೈತರಿಗೆ ಮತ್ತು ಹಲವಾರು ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ಒಂದು ಸನ್ಮಾನ ಮಾಡೋದು ಮಾಡ್ತಕ್ಕಂಥ ಕೆಲಸನ ಇವತ್ತು ತಾಲೂಕಿನ ರೈತ ಸಂಘ ಮಾಡ್ತಿದ್ದೀವಿ ಇವತ್ತು ಸುಮಾರು ಒಂಬತ್ತು ವರ್ಷಗಳಿಂದ ಎಲ್ಲರೂ ನಮ್ಮ ಜೊತೆಗಿತ್ಕೊಂಡು ನಾವೂ ಸಹ ಸೇರಿ ಈ ಒಂದು ಕಾರ್ಯಕ್ರಮ ಮಾಡ್ಕೊಂಬ ಮಾಡ್ಕೊಂಡು ಬರ್ತಾಯಿದ್ದೀವಿ ಸುಮಾರು ಹೋರಾಟನೂ ಸಹ ಮಾಡ್ತಾ ಮಾಡಿದ್ದೀವಿ ತಾಲೂಕಿನಲ್ಲಿ ಫಲ ಫಲಾನುಭವಿ ಎಲ್ಲ ನಮ್ಮ ಕೈಲಿಲ್ಲ ಎಲ್ಲ ಅಧಿಕಾರಿಗಳ ಜೊತೆ ಇದೆ ಅದು ನಮ್ಮ ಕರ್ತವ್ಯ ಏನು ಏನು ಹೋರಾಟ ಮಾಡಿ ಎಚ್ಚರಿಸಿದಂಥ ಕೆಲಸನ ಇವತ್ತು ತಾಲೂಕಿನ ರೈತ ಮುಖಂಡರುಗಳು ಮಾಡಿದ್ದಾರೆ ನೀವು ನಮಗೆ ಶಬಾಷ್ ಅಂತ ಅಂದಿದ್ರೂ ಚಿಂತೆ ಇಲ್ಲ ನಮ್ಮ ಕಾಲು ಮಾತ್ರ ಹೇಳಿಬೇಡಿ ಇಷ್ಟೇ ನಾನು ರೈತರಲ್ಲಿ ಸಾರ್ವಜನಿಕರು ಕೇಳ್ಕೋದು ಇಷ್ಟ ನೀವು ನಮ್ಮ ಶಬಾಷ್ ಗಿರಿಯನ್ನು ಕೊಡಬೇಡಿ ನಿಮ್ಮನ್ನೇ ಹಣನೂ ಕೊಡಬೇಡಿ ನಮ್ಮ ರೈತ ಬಾಂಧವರು ಕೈಲಾದಷ್ಟು ಸ್ಟಾಕ್ ಕಂಡು ಕಾರ್ಯಕ್ರಮ ಮಾಡಿ ಇವತ್ತು ಸಹ ಮುಂಚೂಣಿ ನಿಂತಿದ್ದಾರೆ ಅದು ತಾಲ್ಲೂಕಿನಲ್ಲಿ ಒಂದು ಶಕ್ತಿ ಇವತ್ತು ನೀವು ನಾನು ನೋಡಿರ್ಬೋದು ಇವತ್ತು ಒಂದು ಏನು ಅಂದ್ರೆ ಮಾ ಒಂದು ವಿಚಾರ ಹೇಳ್ತೀನಿ ಇವತ್ತು ಇವತ್ತು ಕುಣಿಗಲ್ನಲ್ಲಿ ಹೋರಾಟ ಮಾಡಿದ್ರು ಮಾಗಡಿ ನೀರು ಬಿಡೋಲ್ಲ ಅಂತ ನಿನ್ನೆ ಜೆ ಡಿ ಎಸ್ನವರು ಮತ್ತು ಬಿ ಜೆ ಪಿರು ಹೋರಾಟ ಮಾಡಿದ್ರು ಕುಣಿಗಲ್ನಲ್ಲಿ ಮೊನ್ನೆ ತುಮಕೂರಲ್ಲಿ ಮಾಡಿದ್ದಾರೆ ನಮ್ಮ ತಾಲೂಕಿನಲ್ಲಿ ರಾಜ್ಯಾಧ್ಯಕ್ಷರು ಎಷ್ಟು ಜನ ಅವರಣ ತಾಲೂಕಿನ ರಾಜ್ಯಾಧ್ಯಕ್ಷರು ಎಷ್ಟು ಜನ ಇದ್ದಾರೆ ತಪ್ಪಾಗಿ ತಿಳ್ಕೊಬೇಡಿ ನಿಮ್ಮ ಗೌರವ ಕೊಡ್ತೀನಿ ನಾನು ಇನ್ನೂ ಸಂಘಟನೆ ಹೆಚ್ಚಿಗೆ ಮಾಡಿ ತೊಂದರೆ ಇಲ್ಲ ಯಾರೊಬ್ಬರು ಒಂದು ಮಾಹಿತಿ ಆಗಲಿ ಒಂದು ಹೋರಾಟಕ್ಕೆ ಒಂದು ಹೋರಾಟಕ್ಕೆ ಬರಲಿರೋದು ತಾಲೂಕಿಗೆ ಅವಮಾನ ಇದು ದಯವಿಟ್ಟು ನೀವು ಹಿರಿಯರಿದ್ದೀರಿ ತಿಳ್ಕೋಬೇಕು ಯಾರನ್ನೂ ಇದ್ದರೆ ಈ ವಿಚಾರವಾಗಿ ಅದರ ಜೊತೆಗೆ ತಾಲೂಕಿನಲ್ಲಿ ಎಷ್ಟೋ ಜನ ಡಾಕ್ಟ್ರೇಟ್ ಪದವಿ ತಗೊಂಡಿದ್ದಾರೆ ಇವತ್ತು ತಗೊಂಡಿದ್ದಾರೆ ದಯವಿಟ್ಟು ಸಂತೋಷ ಇನ್ನೂ ಕೊಡಲಿ ಇವತ್ತು ಹೇಮಾವತಿಗಾಗಿ ಹೋರಾಟ ಮಾಡಬೇಕಾದ್ರೆ ಯಾವೊಬ್ಬ ಡಾಕ್ಟ್ರೇಟ್ ತಗೋರ ಪದವೀಧರದಾಗಲಿ ಬಂದು ನಾವು ನಿನ್ನ ಸಪೋರ್ಟ್ ಕೊಡ್ತೀವಿ ಕಣೆ ನಾವು ನಿಂತ್ಕೊಂಡಿಲ್ಲ ಅನ್ನೋದು ನಮ್ಮ ತಾಲೂಕಿನ ಒಂಥರ ಹೂಮಾನ ಆದಂಗೆ ಆಯ್ತದೆ ನಮಗೂ ಬೇಸತ್ತು ತೊಗೋದೆ ಯಾಕೆ ಅಂದರೆ ಒಂದು ವಿಚಾರ ಅಂದರೆ ನಮಗೆ ಏನು ಬೇಜಾರು ಅಂದರೆ ನಾನು ಆಗಲೇ ಹೇಳಿದೆ ನಿಮ್ಮ ಕೈಲಾದರೆ ಬೆಂತಟ್ಟಿ ಆಗಿಲ್ವಾ ಕಾಲು ಮಾತ್ರ ಹೇಳಿಬೇಡ್ರಪ್ಪ ಹೆಂಗೋ ರೈತರಿಂದ ಕುಂತ್ಕೊಂಡು ಪಂದ್ಕೊಂಡು ಓಡಾಡ್ಕೊಂಡು ರೈತರ ಪರವಾಗಿ ಒಂದು ಕೆಲಸ ಮಾಡ್ತಿದ್ದೆ ನಾವು ನಿಮ್ಗೆ ಹೇಳಿದ್ರೆ ಒಂದು ವೈಯಕ್ತಿಕ ವಿಚಾರವಾಗಿ ಕೆಲವೊಂದು ಅಧಿಕಾರಿಗಳು ಸಹ ಮಾತಾಡಿದ್ರೆ ಎಸ್ ಕೇಳಿಬಿಟ್ಟಿದ್ದು ನಾನು ಹೆಸರು ಹೇಳೋದು ಇಲ್ಲ ನನಗೆ ಗೊತ್ತು ಯಾರು ಅಂತಲೂ ಗೊತ್ತವರು ನಾನು ವಿ ಈ ವಿಚಾರವಾಗಿ ಏನು ಹೇಳ್ತೀನಿ ಅಂದರೆ ನಾವು ಮಲ್ಲಿರ್ಬೋದು ನನಗೊಂಚೂರು ಆಸ್ತಿ ಇದೆ ತೋಟ ಇದೆ ನೋಡ್ಕೊಂಡಿರ್ಬೋದು ಏನೋ ಬೇಂದ್ರ ಇಲ್ಲ ಆದರೆ ಇವರೆಲ್ಲ ನಾನು ಶಾಲೆ ತೆಗಿತೀನಿ ನನ್ನ ದೃಷ್ಟಿಗೋಸ್ಕರ ಇವತ್ತಿನ ರೈತ ಸಂಘ ಅಧ್ಯಕ್ಷ ಮುಂದುವರಿತಾಯಿದ್ರು ಯಾಕೆ ನಾನು ನೋವಿದೆ ಅದು ನೀವು ಇರೋ ಮಾತುಗಳು ನನ್ನ ನನ್ನನ್ನು ಎದೆ ಗುಂದಲ್ಲ ನನ್ನ ಧೈರ್ಯವಾಗಿ ಬಗ್ಗೆ ಇದ್ದಿನ ವಿಚಾರ ಬೇರೆ ಇಷ್ಟು ಮಾಡಿ ಇಷ್ಟು ಕಷ್ಟ ಇದ್ದರೂ ಮಾಡಿದ್ರು ಸಹ ನೀವು ಕಾಲಿ ಎಳಿದ ಬುದ್ಧಿ ಅದಲ್ಲ ತಾಲೂಕು ನಾನು ಮೊದಲು ಬಿಟ್ಬಿಡಿ ಇದನ್ನು ಯಾವ ಸಂಘಟನೆಗೆ ಆಗಿರಲಿ ಪ್ರೋತ್ಸಾಹ ಕೊಡಿ ಮಾಡ್ರಪ್ಪ ಅಂತೇಳಿ ಮಾಡಿ ಅಂತೇಳಿ ದಯವಿಟ್ಟು ಅದನ್ನು ಬೆಳೆಸ್ಕೊಳ್ಳಿ ನಿಮ್ಮಲ್ಲಿ ಒಳ್ಳೆಯ ಗುಣನ ಖಾಲಿ ಎಳಿದ್ರೆ ಮೊದ್ಲು ಬಿಡಿ ಈ ವಿಚಾರವಾಗಿ ಏನು ನಾನು ಮತ್ತಿಂದ ಯಾರಿಗೂ ಬೇಧಾರಾಗಿತ್ತು ನಾನು ಕ್ಷಮೆನೂ ಸಹ ಕೇಳ್ತೀನಿ ವಿಚಾರವಾಗಿ ಅದು ನನ್ನ ಮನಸ್ಸಲ್ಲಿರೋ ನೋವು ನಾನು ನಾನು ಇಷ್ಟಿದ್ರು ಇವತ್ತು ನೋಡಿ ಪಾಪ ಚಂದ್ರಯ್ಯಪ್ಪರ ಇರ್ಬೋದು ನಮ್ಮ ರವಿಕುಮಾರ್ ಇರ್ಬೋದು ನಮ್ಮ ಶಿವಲಿಂಗಣ ಇರ್ಬೋದು ಅಡುಗೆ ಏನು ಮಾಡ್ತಾನೆ ಬಾ ಭಾತ್ ಮಾಡ್ತಾನೆ ಅದು ಏ ಭಾತ್ ಯಾಕೆ ಒಳ್ಳೆ ಸೊಗಡು ಅವರೇ ಅವರೇ ಕಳ್ಳ ಸಾಂಬಾರು ಇಸಿದಬೇಳೆ ಸಾಂಬಾರು ಮಾಡ್ತೀನಿ ಮುದ್ದೆನೇ ಮಾಡ್ತಬೇಕು ಅನ್ನೋ ತೀರ್ಮಾನ ಬಂದರೆ ನಾವು ಅದನ್ನು ಸಹ ರೆಡಿ ಇದ್ದೀವಿ ಒಂದು ಒಂದೂವರೆ ಸಾವಿರ ಜನಕ್ಕೆ ಇಲ್ಲ ಸಹಕಾರದಿಂದ ಮುದ್ದೆ ಊಟನೂ ಮಾಡಿ ಸುಮಾರು ಜನಕ್ಕೆ ರೈತರುಗಳಿಗೆ ಸುಮಾರು ಜನ ಒಂದು ಎಂಟು ಜನ ರೈತರಿಗೆ ಸನ್ಮಾನ ಮಾಡಿ ಮತ್ತು ಈಗ ಯಾರೋ ಒಂದು ಸಾಧನೆ ಮಾಡಿದಂಥವ್ರಿಗೆ ಸನ್ಮಾನ ಮಾಡ್ತಾ ಇದೀವಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಆಗಮಿಸಿ ಗಣ್ಯರು ಯಾರೆಲ್ಲ ಬರ್ತಾ ಇದ್ದಾರೆ ಸರ್ ಗಣ್ಯರು ಗಣ್ಯರು ನಿಮಗೆ ಗೊತ್ತಿದೆ ಮಾನ್ಯ ಶಾಸಕರು ಅಧಿವೇಶನದಲ್ಲಿದ್ದಾರೆ ಫೋನ್ ಕರೆಗೆ ಟ್ರೈ ಮಾಡಿದ್ವಿ ಅವರ ತಮ್ಮ ಜನರಿಗೆ ಹೇಳಿದ್ವಿ ಬರ್ತೀನಿ ಅಂತ ನಾವು ಬರ್ತಾರೆ ಅಂತ ನಂಬಿಕೆ ಇದೆ ಅವರು ಇದರಲ್ಲೇನು ಒತ್ತಾಯ ಮಾಡಿ ಕರಿಬೇಕಾಗಿಲ್ಲ ಶಾಸಕರನ್ನ ಶಾಸಕರ ಧರ್ಮ ಇದು ರೈತರ ಕಾರ್ಯಕ್ರಮ ಇದು ನನ್ನ ತಾಲೂಕು ನಡೀತಿದೆ ನಾನು ಹೋಗಿ ಭಾಗವಹಿಸಬೇಕು ಅಂತ ಅವರಲ್ಲಿ ಇದೆ ಅಂತ ಅನ್ಕೋತೀನಿ ನಾನು ಮತ್ತೆ ಮಾಜಿ ಶಾಸಕರು ಎ ಮಂಜಣ್ಣರು ಅವರು ಬರ್ತೀನಿ ಅಂತ ಹೇಳಿದರೆ ಸುಮಾರು ಜನ ಜಿಲ್ಲಾ ಪಂಚಾಯತ್ ಆಗಿರ್ಬೋದು ಲೀಡ್ರುಗಳು ಬರ್ತಾರೆ ಮತ್ತು ಸಾಯಿ ಇರುವ ಸ್ವಾಮಿಗಳು ಬರ್ತಿದ್ದಾರೆ ನಮ್ಮ ಗೌಡಗಿರ ಸ್ವಾಮಿಗಳು ಬರ್ತಿದ್ದಾರೆ ನಮ್ಮ ಜಡದೇವ್ರಮಠ ಸ್ವಾಮೀಜಿಗಳು ಬರ್ತಾರೆ ಮಠ ಸ್ವಾಮೀಜಿಗಳು ಬರ್ತಿದ್ದಾರೆ ನಮ್ಮ ಸೌಮ್ಯನಾಥ ಸ್ವಾಮೀಜಿಗಳು ಇದು ಪೂಜೆ ಇರೋ ದೃಷ್ಟಿಯಿಂದ ನಾವೇ ಅಲ್ಲಿ ಮಾತಾಡ್ಕೊಂಡು ಬಂದು ಇನ್ನೊಂದು ದಿವಸ ಮಠಕ್ಕೆ ಬನ್ನಿ ಅಂತ ಹೇಳಿದರೆ ಸ್ವಾಮಿಗಳು ಸಹಕಾರ ಇದೆ ಸ್ವಾಮಿಗಳು ಹೋರಾಟಕ್ಕೂ ಬರ್ತಾರೆ ಎಲ್ಲಾದಕ್ಕೂ ಬರ್ತಾರೆ ರೈತರು ಬರ್ಬೇಕಷ್ಟೇ ಇನ್ನಿಲ್ಲ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು